ಇವತ್ತು ಗುರುವಾರ, ನಮ್ಮ ಭಗವತಿ ಮಗು ಹಾಕಿದೆ.
ಮರಿಗಳಿದಾವ, ಅದಕ್ಕೆ ಹಾಕೋಣ. ಅದು ದೊಡ್ಡದಕ್ಕೆ ಮುಚ್ಚಿಬಿಡ ಬೇಸಿತ್ತು.
ಅಪ್ಪ, ಒಂದು ಅವ್ರ ಪಪ್ಪ ಥರ, ಒಂದು ಅವ್ರ ಮಮ್ಮಿ ಥರ ಹುಟ್ಟಿದಪ್ಪ ಅದು.
ಇದು
ಅದು ಗುಜ್ಜಿ ಬಿಡತ್ತದೆ, ಅದು ಕಿಟ್ಟ ಒಂದು ಗೋಲಿ ಓದುತ್ತಿದೆ.
ಅದು ಕಿತ್ತ ಬ್ಲ್ಯಾಕ್, ಗೋರಿ ವೈಟ್ ಕಲರ್.
ಆಯ್ತು, ಬಂದ್ಬಿಡು.
ನೋಡಲಿ ನೋಡಲಿ ಪಾಪ, ಬ್ಲ್ಯಾಕ್ ಕಲರ್ ಸೋನು, ವೈಟ್ ಕಲರ್ ಮೀನು.
ಹ್ಞೂ, ಮೀನುನಾ? ಬ್ಲ್ಯಾಕ್ ಸೋನುನಾ?
ಗೌರಿ, ನಿಮ್ಮ ಮರಿ ಹುಟ್ಟಿದ್ಯಾ? ನಿಮ್ಮ ನಾಯಿ ಮರಿ ಭಗವತಿಗೆ ಏನು ಹೆಸರು ಇಡ್ತೀಯ ಅವಕ್ಕೆ?
ಸೋನು ಮೀನು, ಸೋನು ಮೀನು.
ಹೌದಾ?
ಆಮೇಲೆ ಇನ್ನೊಂದು ಎರಡು ಬರ್ತವೆ, ಅದಕ್ಕೆ ತಾಟು ಬಾನು.
ಇನ್ನ ಎರಡು ಬರ್ತಾವ?
ಪಾಪ, ಇನ್ನ ಎರಡು ಬರ್ತಾವ.
ಬರ್ಬೋದು, ಬೇಡಕ್ಕಾಗಲ್ಲ. ಅದು ಹೊಟ್ಟೆ ಇದೆಯಲ್ಲೋ ಗೊತ್ತಿಲ್ಲಲ್ಲ. ಅದು ನ್ಯಾಚುರಲ್ ಡೆಲಿವರಿ ಮಾಡ್ಕೊಂಡ್ಬಿಡ್ತದು, ಸಿಜೇರಿಯನ್ ಇಲ್ಲ, ಏನಿಲ್ಲ ಅದಕ್ಕೆ.
ಪಾಪ ಪಾಪ, ಅದಕ್ಕೆ ರಾಘವೇಂದ್ರ ತರ ಹುಟ್ಟಕ್ಕಂತ ರಾಘವೇಂದ್ರ ಟೈಲ್ ಮಾಡಿದ್ದೀನಿ.
ಏನು ಮಾಡ್ತಿದ್ದೆ ಕಿಶೋ?
ನೋಡು, ನಮ್ಮ ನಾಯಿಗೆ ಇದು ನಮ್ದು ಭಗವತಿ ಇದೆಯಲ್ಲ, ಅದಕ್ಕೆ ಎರಡು ಮರಿ ಹುಟ್ಟಿದೆ.
ಹಾ, ಹ್ಞೂ.
ಅದು ಕಪ್ಪು ಮತ್ತೆ ಬಿಳಿ.
ಹ್ಞೂ.
ಅದಕ್ಕೆ ಜಾಸ್ತಿ ಇಟ್ಟಿದ್ದೀನಿ. ನನ್ನ ತಂಗಿನೇ ಫಸ್ಟ್ ಅಲ್ಲಿ ಇಟ್ಟಿದ್ದು, ಬೇಡ ಅಂತ ಅಲ್ಲಿ ಮರಿ ಇಕ್ಬೇಕು ಅಂತ ಇಲ್ಲಿ ಇಡ್ತಾ ಇದ್ದೀನಿ.
ಹೌದಾ? ಮರಿ ಡ್ರೆಸ್ಗಳು ಅವೆಲ್ಲ ಈಗ
ದೊಡ್ಡದಾದ್ಮೇಲೆ ಹಾಕ್ಬೇಕು, ಚಿಕ್ಕದಾದ್ಮೇಲೆ ಹಾಕ್ಬೇಕು, ಅವೆಲ್ಲ ಇದೆ.
ದೊಡ್ಡದು ಚಿಕ್ಕದು ಎಲ್ಲ ಇದೆಯಾ? ಇದೇನು ಬುಟ್ಟಿ ಇದು?
ಗೊತ್ತಿಲ್ಲ. ಇದ ಅಲ್ಲಿ ಫಸ್ಟು ಫ್ರಿಜ್ ಮೇಲೆ ಇತ್ತು ಹಣ್ಣು ಹಾಕೋದೆಲ್ಲ.
ಹ್ಞೂ.
ನನ್ನ ತಂಗಿ ತೊಗೊಂಡು ಮುರಿಯೋಣ ಅಂತ ಅನ್ಕೊಂಡಿದ್ಲು, ಬೇಡ ರಸ ಕಾಣೋ ಅಂತ ರಸ ಹಾಕ್ಬಿಟ್ಲು. ಆಮೇಲೆ ನಾನು ಬೇಡ ಅಂತ ಇಲ್ಲ ಹಾಕ್ತಾ ಇದ್ದೀನಿ. ಏನೋ ಕಟ್ಟಿದ್ದಾರೆ.
ಗೌರಿ, ನೀನು ಮರಿ ಅದರಲ್ಲಿ ಇಡ್ತೀಯ ಬುಟ್ಟಿಲಿ?
ಇಲ್ಲ, ಇದರಲ್ಲಿ ಇಟ್ಟಿದೆ.
ಎದ್ರಲ್ಲಿ?
ಇದರಲ್ಲಿ ಇದು ಬಲಪು ಇಲ್ಲಿ ಇಟ್ಟಿನಿ ನೀರು ಕುಡಿಯೋಕೆ ಅಂತ.
ಯಾರಿಗೆ?
ನನ್ನ ಮಕ್ಕಳಿಗೆ.
ಯಾವ ಮಕ್ಕಳಿಗೆ?
ಇಲ್ಲ, ಲೈಟ್ ಹಾಕಕ್ಕೆ.
ಹ್ಞೂ.
ಅದಕ್ಕೆ ಇಟ್ಟಿದ್ದೀನಿ.
ಅಲ್ಲಿ ಮಕ್ಕಳನ್ನ ಅಲ್ಲಿ ಮಲಗಿಸ್ತೀಯಾ?
ಇಲ್ಲ, ಇಲ್ಲಿ ಮಲ್ಸೋದು ಮಕ್ಕಳನ್ನ.
ಎಲ್ಲಿ?
ಇಲ್ಲಿ. ಇದು ಮಲ್ಕೊಳ್ಳೋದು.
ಹೌದಾ? ಮಲ್ಕೊಳ್ಳೋದು ಅದು?
ಇಲ್ಲ, ಇದು ಹೊಚ್ಕೊಳ್ಳೋದು, ಇದು ಮಲ್ಕೊಳ್ಳೋದು, ಕಲರ್ ಕಲರು.
ಓ, ಕಲರ್ ಕಲರ್ ಬೆಡ್ ಮಾಡಿದ್ಯಾ ಅದಕ್ಕೆ?
ಇದು ಹೊಚ್ಕೊಳ್ಳೋದು.
ಓಕೆ. ಎಷ್ಟು ಮರಿ ಹುಟ್ಟಿದವಮ್ಮ ನಿಮ್ಮ ನಾಯಿಗೆ?
ಎರಡು. ಇನ್ನು ಅವ್ರ ತಾತು ಮತ್ತೆ ಮಿನ್ನು.
ಏನು ಹೆಸರು ಅವ್ರದ್ದು? ಹೌದಾ?
ಒಂದು ಅದೇ ಅದಕ್ಕೆ ಕೊಚ್ಚಬೇಕಲ್ಲ, ಅದು ಇದರಲ್ಲಿ ಇರಬೇಕು. ಅದಕ್ಕೆ
ಅಲ್ಲೇ ಇಡು ಕಿಚ್ಚು ಹಚ್ಚೋದು.
ಕೊಚ್ಚಬೇಕಲ್ವಾ? ಗಡಿ ಇದು ಬೇಡ, ಅದಕ್ಕೆ ಹಾಕಿಸ್ಬೇಕಲ್ವಾ? ಏ, ಇದಿಲ್ಲೇ ಇಟ್ಕೊಳ್ಳೋಣ ನಾವು. ಯಾಕೆ ಇವೆರಡು ಅದಕ್ಕೆ ಸಾಫ್ಟ್ ಇರತ್ತೆ. ಆಯ್ತು, ಮನೇಲಿ ಇಟ್ಟೋಣವಾ? ಮನೇಲಿ, ಅದ್ರ ಮನೇಲಿ ಇದ್ರು ಬಾರ್ದು.
ಈಗ ನಮ್ಮ ಮನೇಲಿ ಭಗವತಿ ಮರಿ ಹಾಕಿದೆ. ಇವ್ರು ಬೆಳಗ್ಗೆ ಬೆಳಗ್ಗೆ ಅದ್ರ ಬಾಣಂತನ ಮಾಡಕ್ ಹೋಗ್ತಿದ್ದಾರೆ ನೋಡಿ. ಕಾರ್ ಶೆಡ್ಡಲ್ಲಿ ಬಾಣಂತನ ಆಗಿದೆ.
ಮಕ್ಕಳೇ ತಗೊಳ್ಳಿ.
ಯಾವ್ದನ್ನ ಇಶು ಇವಾಗಲೇ ಇಡಬೇಡ ಅಲ್ವ ಇದು, ಅದು ಸ್ನಾನ ಮಾಡಿಸ್ತಿದೆ, ಆಮೇಲೆ ಹಾಕ್ಬೇಕು.
ಎಲ್ಲಿಗೆ ಹೋಗ್ಬೇಕಿದು?
ಅದನ್ನ ಅಲ್ಲಿ ಇಟ್ಬಿಡಿ, ಸ್ನಾನ ಮಾಡುತ್ತೆ. ಆಮೇಲೆ ಸ್ಕೂಲಿಂದ ಬಂದ್ಮೇಲೆ ಹಾಕಿ. ಗೌರಿ ಅಲ್ಲಿ ಇಟ್ಬಿಡಿ ಇದನ್ನ. ಇನ್ನೂ ಸ್ನಾನ ಆಗ್ತಿದೆ ಅವಕ್ರದು.
ಇಲ್ಲ
ಅಲ್ಲಿ ಇಟ್ಬಿಡು, ಸ್ನಾನ ಆದ್ಮೇಲೆ ಹಾಕು.
ಅಪ್ಪ, ನೋಡಿಲ್ಲಿ ನಮಗೆ ಮೂರು ಮರಿ ಬಿಟ್ಟಿದೆ. ಯಾವಾಗಲೇ ಎರಡು ಬಿಟ್ಟಿತ್ತಲ್ಲ, ಇವಾಗ ಮೂರು ಮರಿ ಬಿಟ್ಟಿದೆ.
ಹ್ಞೂ, ಮೂರು ಬಂದಿದ್ಯಾ? ಯಾವ ಕಲರ್ ಇದೆ ಮೂರನೇದು?
ಮೂರನೇದ ಹೋಯ್ತು.
ವೈಟೆ, ಅವ್ರ ಮಮ್ಮಿ ಥರ.
ಅಲ್ಲ ಅಂಕಲ್, ಎರಡು ವೈಟ್, ಒಂದು ವೈಟ್ ಅಂಡ್ ಬ್ಲ್ಯಾಕ್. ಪಾಪ, ಒಂದು ಕೆನ್ನೆ ಸಾಫ್ಟ್ ಇದೆ.
ಇಲ್ಲ, ಮೂರು ವೈಟ್ ಇದೆ.
ಕೆನೆ ಥರ ಸಾಫ್ಟ್, ಈ ಥರ ಶಾಪ್ ಇದೆಯಾ? ನೀನು ಆಲ್ರೆಡಿ ಮುಟ್ಟು ನೋಡ್ಬಿಟ್ಟಾ? ಮುಟ್ಟಕ್ಕೆ ಬಿಡ್ತಾ ಅದು?
ಮುಟ್ಟಕ್ಕೆ ನೋಡ್ಲಿಲ್ಲ.
ಹಾಂ, ಹಂಗೆ ದೂರದಿಂದ ನೋಡ್ದಾ? ಮುಟ್ಟ ಏನು ಮಾಡಲ್ಲ ಅದು.
ಏಯ್, ಅಮ್ಮ ಬೈತಾರೆ.
ಅವ್ರ ಮಮ್ಮಿ ಬೈಯಲ್ಲಪ್ಪ, ನೀನು ಸಾಕಿರಮ್ಮ ನಾಯಿಲ್ಲ ಏನನ್ನಲ್ಲ ಅದು. ನೀವು ಮುಟ್ರಿ ಖುಷಿ ಆಗ್ಬಿಟ್ಟೈತೆ.
ಚಿಕ್ಕದಿನ ಮುಟ್ತೀನಿ.
ಆಯ್ತು, ಮುಟ್ಟೋಗು.
ಮುಟ್ಟಿದ್ರೆ ಗೌರಿ ಕಾಯಿ ಕಚ್ಚಕ್ ಬರುತ್ತೆ.
ನೋಡೋಣ ನಡಿ, ಇನ್ನೊಂದು ಬಂತ ನೋಡು.
ಅದಕ್ಕೆ ರಕ್ತ ಬಂದಿದೆ ಸ್ವಲ್ಪ ಪಾಪ.
ತೆಗಿ,
ಅದಕ್ಕೆ ಕೂಡಲೇ ಬಂದಿಲ್ಲ.
ಡಿಸ್ಟರ್ಬ್ ಮಾಡಬೇಡಿ.
ಅದಕ್ಕೆ ಕೂಡಲೇ ಬಂದಿಲ್ಲ.
ಮೂರು ಬಂದ್ಬಿಟ್ಟಿದ್ಯಾ?
ಅದಕ್ಕೆ ಇನ್ನೂ ಕೂಡಲೇ ಬಂದಿಲ್ಲ ಪಾಪ. ಅದಕ್ಕೆ ಆಟಾಡ್ಸೋಣ ಅಂದ್ರೆ ಆಟಾಡ್ಸೋಕೆ ಹೊರಟಲ್ಲ.
ಇನ್ನ ಕಂಡ್ಬಿಟ್ಟಿಲ್ಲ, ಬಿಟ್ಟವ ಎರಡು.
ಅವಾಗಲೇ ಅಲ್ಲಿ ಇದೆಯಲ್ಲ ಇರು ಫ್ಲೈಟು, ಅದು ಬಿಟ್ಟಿತ್ತು.
ಅಜ್ಜಿ ನೆನೆ ಎಲ್ಲ ವಾಮಿಟ್ ಮಾಡ್ತಂತೆ ಅಲ್ಲಿ.
ಹೌದಲ್ಲ,
ಸಣ್ಣ
ಇದು ತಗೊಳ್ಳಿ.
ಅದೇ ಎತ್ಕೊಳುತ್ತೆ ನೋಡು, ತಗೊಳ್ತು. ಅಯ್ಯಪ್ಪ, ಕಿರ್ಚ್ಬೇಡಿ ಪ್ಲೀಸ್. ಹೆಂಗೆ ತನ್ನ ಮಗುನ ಹೆಂಗೆ ತಗೊಳುತ್ತೆ ನೋಡು. ಅಪ್ಪ ಗೌರಿ ನೀ ಎತ್ಕೋಬೇಡ, ತಾನೇ ಹಚ್ಕೊಳ್ಳುತ್ತೆ.
ಇನ್ನೊಮ್ಮರಿ ಪುಟ್ಟಗೀತ.
ನೀವು ಬರ್ರಿ, ಹೊರಗೆ ಬರ್ರಿ ಗೌರಿ, ಹೊರಗೆ ಬನ್ನಿ, ತಾನೇ ಹಚ್ಕೊಳ್ಳುತ್ತದು. ಅದು ಕೇರ್ ಮಾಡುತ್ತೆ.
ನೋಡಿ ನೋಡಿ.
ಅತ್ತ ಸಾಕು, ಕಾಯತ್ತೆ.
ಸಾಯಲ್ಲ ಅಲ್ಲ, ಮಮ್ಮಿ ಎತ್ಕೊತಂತೆ ಭಗವತಿ.
ಅಮ್ಮ ದುಡ್ಡು ಕುಡ್ಸುತ್ತೆ, ಅಮ್ಮ ದುಡ್ಡು ಕುಡ್ಸುತ್ತೆ.
ಆಂಟಿ, ಫಸ್ಟ್ ನಮ್ಮ ಹತ್ರ ಒಂದು ಮಗು ಹುಟ್ಟಿತ್ತು ಬ್ಲ್ಯಾಕು, ಆಮೇಲೆ ವೈಟ್ ಹುಟ್ಟಿತ್ತು, ಆಮೇಲೆ ಇನ್ನೊಂದು ವೈಟ್ ಹುಟ್ಟಿತ್ತು. ಫಸ್ಟ್ ನಮ್ಮ ಹತ್ರ ಇದು ಇತ್ತು, ಆಮೇಲೆ ಎಲ್ಲರಿಗೂ ಮನೆ ಕೊಡಿಸುತ್ತೆ.
ಏನ್ ಗೌರಿ?
ಅದು ಬಿದ್ದಿದೆ, ಹತ್ತಿಸ್ಬೇಕು, ಹತ್ತಿಸ್ತಿಲ್ಲ ಅವನು.
ನೀನೇ ಹತ್ಸೋಗು.
ಅದು ನಿನ್ನದರ ನಾಯಿ, ಅದು ನೀನೇ ಹತ್ತೋಗು. ರಕ್ತ ಇದೆ ಗೊತ್ತಲ್ಲ, ರಕ್ತ ಇದೆ ನೋಡಿ.
ಮತ್ತೆ ರಕ್ತ ಇದ್ರೆ ಅವನು ಹತ್ಸಲ್ಲ, ಅವನಿಗೂ ಭಯ ಆಗತ್ತೆ.
ಸೇಫ್ ಆಗಿದೆಯಲ್ಲ. ಏ, ನಿನ್ ಫೇವ್ರೇಟ್ ಅದು. ಅದಕ್ಕೆ ಅದರ ಮಮ್ಮಿ ಎತ್ಕೊಳ್ಳುತ್ತೆ ನೀನೇ ಅದರ ಮಮ್ಮಿ.
ಭಗವತಿ ಮತ್ತೆ ಶಾಕಿಂಗ್ ವಿಷಯ ಕೊಡ್ತಿದ್ದಾಳ.
ಅಯ್ಯೋ, ನಾಲ್ಕಿದೆ ಟೋಟಲ್.
ನಾಲ್ಕಾಯ್ತು ನೋಡಮ್ಮ.
ಬುಜ್ಜಿ
ನಾಲ್ಕು ಮರಿಗಳು ಬಂದ್ವಾ?
ಮುಟ್ರ ಮಗುಮ ನಾಲ್ಕಿದೆ ಇದೆ.
ಎಷ್ಟು ವೈಟ್, ಎಷ್ಟು ಬ್ಲ್ಯಾಕ್ ಎಷ್ಟು?
ಎರಡು ಎರಡು, ಒಂದು ಫುಲ್ ಬ್ಲ್ಯಾಕು, ಒಂದು ಬ್ಲ್ಯಾಕ್ ಆ್ಯಂಡ್ ವೈಟು, ಎರಡು ವೈಟು, ಎಲ್ಲ ಪಕ್ಕ ಬ್ಯಾಲೆನ್ಸ್ ಆಗಿ ಮಾಡಿ.
ಈಗ ನಾಲ್ಕಕ್ಕೆ ಏನ್ ಹೆಸರು ಇಡ್ತೀರಪ್ಪ?
ಹ್ಞೂ.
ಸೋನು ಮೀನು ಟಾಟು ಬಾನು.
ಏನು?
ಸೋನು ಮೀನು ಟಾಟು ಬಾನು.
ಅದು ಮುಟ್ಟಿದ್ರೆ ಅದು ಬೈತಾರೆ, ಮಮ್ಮಿ ಬೈತದೆ.
ಅಯ್ಯಪ್ಪ, ಏನಪ್ಪ ಹೆಸರುಗಳು ಇವು?
ಫಸ್ಟ್ ಸೋನು ಮೀನು ಟಾಟು ಬಾನು.
ಅದು ಎಷ್ಟು ಚೆನ್ನಾಗಿ ಉಟ್ಕೊಂಡಿದೆ ಕಟ್ಟೆ, ಹೈಟ್ ಇದೆ. ನಾನು ಮಲ್ಕೋತೀನಿ, ಮುಟ್ಕೊಂಡಿದೆ ನೋಡೋದು ಎಷ್ಟು ಚೆನ್ನಾಗಿ. ಬಾಲ ಕೊಡೋದು ಕಷ್ಟವಾಗಿತ್ತು ಸಿಕ್ಕಾಪಟ್ಟೆ.
ಅದು ಬೀಸು ವೈಟ್ ಕಲರು, ಅದೆಲ್ಲ ಖಾಲಿ ಮಾಡುತ್ತಿದೆ ಪಾಪ.
ಹ್ಞೂ. ಅಮ್ಮ ದುಡ್ಡು ಕೊಡ್ತಾ ಗೋಲಿ ನಿಂತಾರೆ, ಅಮ್ಮ ದುಡ್ಡು ಕೊಡ್ತದೆ ಅದು.
ಆಮೇಲೆ ಅಮ್ಮ ಅದೇ ತಗೋತಿದೆ.
ಹೌದು, ಬಾಯಿ ತಗೊಂಡೋಗಿ ಇಟ್ಕೊಳ್ತದೆ ಅದು.
ಇಲ್ಲ ಅಂದ್ರೆ ಅದಕ್ಕೆ ಈ ಥರ ಬೆಳ್ಳಿರಲ್ವ?
ಕಾಯಿ ಇರಲ್ವಲ್ಲ, ಅದಕ್ಕೆ ಬಾಯಲ್ಲಿ ಕಚ್ಕೊಂಡು ಹೋಗುತ್ತೆ.
ಕೈಯಲ್ಲಿ ಹಿಡ್ಕೊಳಕ್ ಬರಲ್ಲ ಅದಕ್ಕೆ.
ಕೈ ಇರಲ್ಲ ಲಕ್ಷ್ಮಿ. ಸೋನು ಮಿನ್ನು ಟಾಟು ಬಾನು.
ಅಪ್ಪ, ಅಮ್ಮ ದುಡ್ಡು ಹಾಲು ಪಾಪ, ಅದಕ್ಕೆ ಹುಷಾರು, ಅದಕ್ಕೆ ತುಂಬ ಹಾಲು ಬೇಕಾಗುತ್ತೆ. ದಿನ 1 ಲೀಟರ್ ಹಾಲು ಹಚ್ಕೊಂಡು ನೋಡ್ರಿ ಅದಕ್ಕೆ.
ನಾನು ಮುಟ್ಟುತ್ತೇನೆ.
ಅಮ್ಮ, ಅದೇನು ಸಣ್ಣವಿದಾವಮ್ಮ ಬೈ.
ಆ ಸೋನು ಮೀನು ಟಾಟು ಬಾನು.
ಅಮ್ಮ
ಚಿಕ್ಕವಳಿದ್ದಾಗ ಹೆಂಗಿರ್ತಾರ ಅಂತ ನೋಡ್ತೀನಿ, ಮುಟ್ತೀನಿ.
ಮುಟ್ನೋತ್ಯಾ? ನಾವು ಕೇಳ್ತೀನಿ ಅಂತ ಕೇಳ್ತೀನಿ, ಅಲ್ಲಿ ಅಂದ್ರೆ ಮಾತ್ರ ಮುಟ್ತಾನೆ. ಹಾಂ, ಮುಟ್ಲೇನಾ? ಬೈಲ್ವಲ್ಲಮ್ಮ ನೀನು? ಬುಜ್ಜಿತಮ್ಮ.
ವೈಟ್ ಕಲರು
ಮೋ ಎತ್ಕೊಳಕ ಅಲ್ಲೇ ಹೋಗ್ಬಿಟ್ಟು ಅಲ್ಲೇ ಮುಟ್ಟು.
ಲಾಲಾದಿಕೆ ಚೆನ್ನಾಗಿದೆ.
ಅಲ್ಲೇ ಹೋಗಿ ಮುಟ್ಬಿಡ್ತು.
ನಾನು
ಫಸ್ಟ್ ಭಗವತಿನ ಮುಟ್ಟಿಂಗೆ.
ಆಯ್ತು, ಭಗವತಿ ನಾನು ಮುಟ್ತಾ ನಾನು ಮುಟ್ಲಾ?
ಮುಟ್ಟು, ಅಲ್ಲೇ ಇದೆಯಲ್ಲ ಪಕ್ಕದಲ್ಲಿ, ಮುಟ್ಟು.
ಪಾಪ ಮುಟ್ಬಾರಂತೆ, ಮುಟ್ಟಿರ್ತೀನಿ.
ಹಾಂ, ಮುಟ್ಟು ಮುಟ್ಟು.
ಸ್ವಲ್ಪ ನೀರಾಗಿದೆ, ಸ್ವಲ್ಪ ನೀರಾಗಿದೆ.
ಹ್ಞೂ, ಅದು ಅವ್ರ ಮಮ್ಮಿ ಹೊಟ್ಟೆಯಿಂದ ಬಂದಿರುತ್ತಲ್ಲ.
ಅದಕ್ಕೆ ಪಪ್ಪ, ಅದಕ್ಕೆ ಅದು ವಾಮಿಟ್
ಓಕೆ.
ಬಗುಮಗೆ ಒಂದು ವಾರ ಬಿಟ್ಟು ಸ್ನಾನ ಮಾಡ್ಸೋಣ, ಅದು ಒಳ್ಳೆ ಊಟ ಹಾಕೋಣ ನಾವು, ಯಾಕಂದ್ರೆ ತುಂಬ ಹಸಿವಾಗಿರ್ತದಲ್ಲ. ಅಮ್ಮ ದುಡ್ಡು ಹೆಂಗೆ ಕೂತ ನೋಡು, ಎರಡು ಬ್ಲ್ಯಾಕ್ ಎರಡು ವೈಟ್ ಇದು ಬ್ಯಾಲೆನ್ಸ್. ಇನ್ನೂ ಹಾಕ್ತೀಯ ಅಂದ್ರೆ ಅದು ಬಗುಮ. ಅಮ್ಮ ಅದು ಎರಡೇ ಹಾಕಿತ್ತಮ್ಮ, ನೀವು 4 ಹೆಸರು ರೆಡಿ ಮಾಡಿದಂತ 4 ಹಾಕಿದೆ ಅದು. ಇಲ್ಲ ಎರಡೇ ಆಗ್ತಾ ಇತ್ತು, ನೀವು 4 ಹೆಸರು ರೆಡಿ ಮಾಡಿದ್ರೆ.
ಪಾಪ ಇಲ್ಲ, ಪಾಪ ಇಲ್ಲ, ಪಾಪ ಇಲ್ಲ. 1 2 3 4 4 ಅಷ್ಟೇ. ನಾನು ಇನ್ನು ಟಾಟು ಬಾನು ಮಂಗಲ.
ಸೋನು ಈಗ ಹೆಂಗೆ ಹೇಳೋದು ಹೆಸರು ಹೆಂಗೆ ಗೊತ್ತಾಗುತ್ತೆ? ಸೋನು ಯಾವುದು, ಮಿನ್ನು ಯಾವುದು, ಟ್ಯಾಟೋ ಯಾವುದು, ಬಾನು ಹೌದು
ಪಾಪ ಇಲ್ಲೋದಿದೆ ಹೇಳೋದು. ನಾನು ನೆನ್ಪಿಟ್ಕೋತೀನಿ. ಪಾಪ ಪಾಪ ನೋಡು ಪಾಪ.
ಹೆಂಗೆ ಬಿಟ್ಕೊತೆ? ಇಲ್ಲ, ಅವಕ್ಕೊಂದು ಕಲರ್ ಹಚ್ಚೋಣ. ಸೋನುಗೊಂದು ಕಲರು, ಮಿನ್ನುಗೊಂದು ಕಲರು, ಟ್ಯಾಟೋಗೊಂದು ಕಲರು, ಬಾನುಗೊಂದು ಕಲರು.
ಬಾನು ಎಲ್ಲಿ?
ಅದು ಹೊಡೆದಾದ್ಮೇಲೆ ಗೊತ್ತಾಗುತ್ತೆ ನಮಗೆ, ಗೊತ್ತಾಗಲ್ಲ ಅದು.
ಅವ ನನಗೆ 5 ಜನ. ಪಾಪ ಅದಕ್ಕೆ ಇಷ್ಟ ಕಿವಿ ಇದೆ ನೋಡಲಿ.
ನಾಯಿ.
ಹೌದೌದು ಹೌದು
ಪಾಪ ಆಮೇಲೆ ನಮಗೆ ಅವು ಹೆಲ್ಪ್ ಮಾಡ್ತವೆ. 5 ಜನ ಆಗ್ತವೆ ಆಮೇಲೆ ನಮ್ಮ ನಾಯಿ.
ಹೌದು. ಶಿವ ಶಿವ ಥರ ಹೆಲ್ಪ್ ಮಾಡುತ್ತವ ಹಿಂಗೆ ಚೇಂಜ್ ಮಾಡ್ಕೊ ಬರುತ್ತೆ. ನೀನೆಲ್ಲ ನಾವು ತೊಂದರೆ
ಪಾಪ ಚಿಕ್ಕ ಮಕ್ಕಳು ಕಚ್ಚಲ್ವಾ?
ಅವು ಕಚ್ಚಲ್ಲ ಅವಕ್ಕೆ ಕಣ್ಣೇ ಬಂದಿರಲ್ಲ ಅವಕ್ಕಿನ್ನ.
ಯಾಕೆ ಅಳ್ತಿದಾವೆ?
ಅಳ್ತಾ ಇಲ್ಲ ಅವು. ನೀ ಕಿಟ್ಟಾಗ ಬೈತಿಲ್ಲ ಬೈ, ನಂಗೆ ಜಾಗ ಬಿಡು, ಹಾಲು ಕುಡಿಬೇಕು, ನಾನು ದುಡ್ಡು ಕುಡಿಬೇಕು, ಬುದು ಬುದು ಅಂತ ಇರ್ತದೆ.
ಇಲ್ಲ, ಅಳ್ತಾ ಇದೆ.
ಏ ಹೇಳ್ಬಿಡ.
ಪಾಪ ನನ್ನ ಮಗು ಗೊತ್ತಾಯ್ತಾ?
ಸರಿ ರೀ, ಸ್ನಾನ ಮಾಡ್ರಿ, ಸ್ಕೂಲ್ಗೆ ಹೋಗ್ಬೇಕು.
ಪಾಪ ಅದು ನಾನು ಹೇಳ್ತೀನಿ.
ಮ್ಯಾಮ್ಗೆ ಹೇಳು. ಹ್ಞೂ ಮ್ಯಾಮ್, ನಮ್ಮ ಮನೇಲಿ ಪ್ರಶಾಂತಿ ಮ್ಯಾಮ್, ಪ್ರಶಾಂತಿ ಮ್ಯಾಮ್, ನಮ್ಮ ಮನೇಲಿ 4 ನಾಯಿ ಮರಿ ಹಾಕಿದೆ ಅಂತ ಹೇಳು.